ಎಲ್ಲರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ತುಂಬಾ ಜನರದ್ದು ಒಂದೇ ಗೋಳು, ತಲೆ ಕೂದಲು ಬೇಗನೆ ಬಿಳಿ ಆಗ್ತಾ ಇದೆ, ಏನ್ ಮಾಡುವುದು ಅನ್ನೋದು. ಜೊತೆಗೆ ಹೇರ್ ಡೈ ಹಾಕೋದಕ್ಕೆ ಇಷ್ಟ ಇಲ್ಲ, ಇದನ್ನ ಯೂಸ್ ಮಾಡಿದ್ರೆ ಎಲ್ಲಾ ಕೂದಲು ಬೇಗ ಬಿಳಿ ಆಗುತ್ತೆ ಅನ್ನೋದು. Don't worry, ನೀವು ಹೇರ್ ಡೈ ಯೂಸ್ ಮಾಡಬೇಕು ಅಂತ ಇಲ್ಲ. ಹೇರ್ ಡೈ ಇಲ್ದೇನೆ ನ್ಯಾಚುರಲ್ ಆಗಿ ಬಿಳಿಯಾದ ಕೂದಲನ್ನ ಕಪ್ಪು ಮಾಡ್ಕೊಳ್ಬೋದು. ಇಲ್ಲಿದೆ ನೋಡಿ ನಿಮ್ಗಾಗಿ ಸೂಪರ್ ಟಿಪ್ಸ್. ನಂಬರ್ 1, ಮನೆಯಲ್ಲೇ ಹೇರ್ ಡೈಯನ್ನ ರೆಡಿ ಮಾಡ್ಕೊಳ್ಳಿ. ಮಾರ್ಕೆಟ್ನಲ್ಲಿ ಸಿಗೋದು ಕೆಮಿಕಲ್ ಇರುವಂತಹ ಹೇರ್ ಡೈ ಅನ್ನೋದು ನಮ್ಗೆಲ್ಲರಿಗೂ ಕೂಡ ಗೊತ್ತು. ಇದು ಆರೋಗ್ಯದ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತು. ಆದ್ರೂ ಅದನ್ನ ಯೂಸ್ ಮಾಡ್ತೀವಿ. ಆದ್ರೆ ಈಗ ಮನೆಯಲ್ಲೇ ನೀವು ಹೇರ್ ಡೈಯನ್ನ ರೆಡಿ ಮಾಡಿ ಅಪ್ಲೈ ಮಾಡಿ. ನೀವು ಮಾಡಬೇಕಾಗಿರೋದು ಇಷ್ಟೇ. ಈರುಳ್ಳಿ ಸಿಪ್ಪೆ ಇರುತ್ತಲ್ಲ ಅದು ಹಾಗೂ ಟೀ ಪೌಡರ್ ಅನ್ನ ತೆಗೆದುಕೊಳ್ಬೇಕು. ಅವೆರಡನ್ನ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನೀರು ಕಂದು ಬಣ್ಣ ಬರಬೇಕು ಅಲ್ಲಿವರೆಗೂ ಕುದಿಸ್ಬೇಕಾಗತ್ತೆ. ಕುದ್ದ ನಂತರ ಅದನ್ನ ಫಿಲ್ಟರ್ ಮಾಡ್ಕೊಳ್ಳಿ. ಈ ಮಿಶ್ರಣವನ್ನ ನೀವು ರಾತ್ರಿ ಕೂದ್ಲಿಗೆ ಹಚ್ಚಿ ಮಲಗಬೇಕು. ಕೂದ್ಲಿನ ಬೇರು ಮತ್ತೆ ತಲೆ ಕೂದ್ಲು ಫುಲ್ ಈ ಮಿಶ್ರಣವನ್ನ ಹಚ್ಚಬೇಕಾಗತ್ತೆ. ಮಾರನೇ ದಿನ ಹೇರ್ ವಾಶ್ ಮಾಡಬೇಕು. ಈ ಮಿಶ್ರಣವನ್ನ ವಾರಕ್ಕೆ 2ರಿಂದ 3 ಸಾರಿ ಹಚ್ಚಿ. ಈ ಮಿಶ್ರಣ ನಿಮ್ಮ ಕೂದಲಿಗೆ ಕಪ್ಪು ಬಣ್ಣವನ್ನ ಕೊಡುತ್ತೆ. ಜೊತೆಗೆ ಈರುಳ್ಳಿ ಸಿಪ್ಪೆ ಹೇರ್ಗೆ ತುಂಬಾನೇ ಒಳ್ಳೆಯದು. ಹೀಗಾಗಿ ಇದು ಹೇರ್ ಗ್ರೋತ್ಗೂ ಕೂಡ ಹೆಲ್ಪ್ ಮಾಡುತ್ತೆ, ನಿಮ್ಮ ಕೂದಲನ್ನ ಸ್ಟ್ರಾಂಗ್ ಮಾಡುತ್ತೆ, ನಿಮ್ಗೆ ಬೇಗನೆ ಇದರ ರಿಸಲ್ಟ್ ಸಿಗುತ್ತೆ. ಇನ್ನೊಂದು ಎಫೆಕ್ಟಿವ್ ಟಿಪ್ಸ್ ಅಂತ ಅಂದ್ರೆ ಕರಿಬೇವು. ಕರಿಬೇವಿನ ಎಲೆ ಇರುತ್ತಲ್ಲ, ಅದನ್ನ ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಸ್ಬೇಕು. ನಂತರ ಅದನ್ನ ಒಂದು ಬಾಟಲಿಗೆ ಹಾಕಿ ಎತ್ತಿಡಿ. ಈ ಎಣ್ಣೆಯನ್ನ ವಾರಕ್ಕೆ 2 ಬಾರಿ ಅಪ್ಲೈ ಮಾಡಿ. ಇದು ನಿಮ್ಮ ಕೂದಲನ್ನ ನ್ಯಾಚುರಲ್ ಆಗಿ ಕಪ್ಪು ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ನಿಮ್ಮ ಹೇರನ್ನ ಸ್ಟ್ರಾಂಗ್ ಮಾಡುತ್ತೆ. Next tips, natural mehndi powder ಅನ್ನ ತೆಗೆದುಕೊಳ್ಳಿ. ಇದಕ್ಕೆ ಕೊಲಂಜಿ ಪುಡಿ ಅಂತ ಸಿಗತ್ತೆ, ಅಂದ್ರೆ ಇದನ್ನ ಕಪ್ಪು ಜೀರಿಗೆ ಪುಡಿ ಅಂತಾನೂ ಕರೀತಾರೆ. ಇವೆರಡನ್ನ ಟೀ ಪುಡಿ ನೀರಿನಲ್ಲಿ ಕಲಸಿ ನಂತರ ಈ ಪೇಸ್ಟ್ ಅನ್ನ ನಿಮ್ಮ ಕೂದಲಿಗೆ ಹಚ್ಚಿ. ಆಲ್ಮೋಸ್ಟ್ ಮೆಹಂದಿ ಹಚ್ಚಿದ್ರೆ ಕೂದಲು ಬ್ರೌನ್ ಕಲರ್ ಆಗುತ್ತೆ. ಆದ್ರೆ ಇದಕ್ಕೆ ಕೊಲಂಬಿ ಪೌಡರ್ ಮತ್ತೆ ಟೀ ಪುಡಿ ವಾಟರ್ ಹಾಕೋದ್ರಿಂದ ಕೂದಲು ಕಪ್ಪಾಗುತ್ತೆ. ಇದು ಕೂಡ ಒಂದು ಬೆಸ್ಟ್ ಟಿಪ್ಸ್. ಕೊನೆ ಟಿಪ್ಸ್, ಹಿಂದೆ ಅಜ್ಜಿಯರೆಲ್ಲ ಏನ್ ಮಾಡ್ತಾ ಇದ್ರು, ಬ್ಲ್ಯಾಕ್ ಟೀ ಪೌಡರ್ ಅನ್ನ ಬಳಸ್ತಾ ಇದ್ರು. ಅದು ಹೇಗೆ ಅಂದ್ರೆ, ಮೊದಲಿಗೆ ಬ್ಲ್ಯಾಕ್ ಟೀ ಪೌಡರ್ ಅನ್ನ ರೆಡಿ ಮಾಡೋದು. ಅಂದ್ರೆ ನೀರಿಗೆ ಬ್ಲ್ಯಾಕ್ ಟೀ ಪೌಡರ್ನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ನೀರು ತಣ್ಣಗಾದ ಮೇಲೆ ಅದರಿಂದ ನಿಮ್ಮ ಕೂದಲನ್ನ ತೊಳಿಬೇಕು. ನಿಯಮಿತವಾಗಿ ಇದರಲ್ಲಿ ತೊಳಿತಾ ಬಂದ್ರೆ ನಿಮ್ಮ ಬಿಳಿ ಕೂದಲು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಬಿಳಿ ಕೂದಲನ್ನ ಕಪ್ಪಾಗಿಸೋದಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ಸಖತ್ತಾಗಿರುವಂತಹ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ.
ಏನ್ ರಿಸಲ್ಟ್ ಸಿಕ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆದ್ರೆ ಒಂದು ನೆನಪಿರ್ಲಿ, ಒಂದ್ ಸಾರಿ ಅಥವಾ ಎರಡು ಸಾರಿ ಯೂಸ್ ಮಾಡಿ ಸರಿಯಾಗಿ ಕಲರ್ ಬರಲಿಲ್ಲ ಅಂತ ಹೇಳೋದಕ್ಕೆ ಹೋಗಬೇಡಿ. ಕಂಟಿನ್ಯೂ ಆಗಿ ಈ ಟಿಪ್ಸನ್ನು ಫಾಲೋ ಮಾಡಬೇಕಾಗತ್ತೆ. ಇನ್ನೊಂದು ವಿಚಾರ, ಆದಷ್ಟು ಕೆಮಿಕಲ್ ಯುಕ್ತ ಹೇರ್ ಡೈಗಳನ್ನು ಬಳಸಬೇಡಿ. ಅದರಲ್ಲಿ ಜೀವ ತೆಗೆಯುವಂತಹ ಕೆಮಿಕಲ್ಸ್ ಇರುತ್ತೆ. ಇದರಿಂದ ಕ್ಯಾನ್ಸರ್ನಂತಹ ಮಹಾಮಾರಿ ರೋಗ ಬರುವ ಚಾನ್ಸಸ್ ಕೂಡ ಇರುತ್ತೆ. ಮಾರ್ಕೆಟ್ನಲ್ಲಿ ಸಿಗೋ ಹೇರ್ ಡೈಗಳಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋದರ ಬಗ್ಗೆಯೂ ಕೂಡ ಈ ಹಿಂದೆ ವಿಡಿಯೋ ಮಾಡಿದ್ದೀನಿ. ಮಾಹಿತಿ ಬೇಕು ಅಂತಂದ್ರೆ ಆ ವಿಡಿಯೋವನ್ನ ನೋಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.